ಕಂಕುಳ ಭಾಗ ಎಷ್ಟೇ ಕಪ್ಪಾಗಿದ್ರೂ ಕೂಡ ಬರ್ರಿ ಇದನ್ನ ಒಂದು ಸರಿ ಹಚ್ಚಿ ನೋಡಿ, ಅರ್ಧ ಗಂಟೆಯಲ್ಲಿ ನಿಮ್ಮ ಕಂಕುಳ ಭಾಗ ಸೂಪರಾಗಿ ಬೆಳ್ಳಗಾಗುತ್ತೆ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅಂಡರ್ ಆರ್ಮ್ ಅಥವಾ ಕಂಕುಳ ಆರ್ಮ್ ಪಿಟ್ ಇರುತ್ತಲ್ವ, ಇದು ಕಪ್ಪಗಾಗಿದ್ರೆ ಇದನ್ನ ಬೆಳ್ಳಗೆ ಮಾಡಲಿಕ್ಕೆ, ಲೈಟನ್ ಮಾಡಲಿಕ್ಕೆ ಅದು ಬರೀ ಅರ್ಧ ಗಂಟೆಯಲ್ಲಿ ರಿಸಲ್ಟ್ ಸಿಗುವಂಥ ಒಂದು ಅದ್ಭುತ ಟಿಪ್ಸ್ ಇದು. ಇದನ್ನ ಒಬ್ಬರು ಡಾಕ್ಟ್ರ ವೀಡಿಯೋನ ನೋಡಿ ನಾನು ಟ್ರೈ ಮಾಡಿದೆ, ಅದ್ಭುತವಾಗಿರುವಂತಹ ರಿಸಲ್ಟ್ ಸಿಕ್ಕಿದೆ ಕೂಡ. ಮತ್ತು ತುಂಬ ಉತ್ತಮವಾಗಿರುವಂಥ ಸಲಹೆ ಅಂತ ನನಗೆ ಕೂಡ ಅನಿಸಿದೆ. ಯಾಕಂತಂದರೆ ಮನೇಲೇ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳನ್ನು ಏನೂ ಕಷ್ಟ ಇಲ್ಲದೆ ಉಪಯೋಗ ಮಾಡ್ಬೋದು. ಮತ್ತು ಏನು ಅಂತಂದರೆ ಯಾವ ಥರದ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಯೂಶ್ವಲಾಗಿ ಏನಾಗುತ್ತೆ, ನಾವು ಅಂಡರ್ ಆರ್ಮಲ್ಲಿರುವ ಅಥವಾ ಕಂಕುಳದಲ್ಲಿರುವಂಥ ಕೂದಲನ್ನು ತೆಗಿಲಿಕ್ಕೆ ಕೆಲವೊಂದು ಸರಿ ಏನು ಮಾಡ್ತೀವಿ, ಕೆಲವೊಂದು ಕ್ರೀಮ್ಗಳನ್ನು ಉಪಯೋಗ ಮಾಡ್ತೀವಿ. ಇದರಿಂದ ಕೂಡ ಕಂಕುಳ ಭಾಗ ಕಪ್ಪಾಗುತ್ತೆ. ಮತ್ತು ನಾವಲ್ಲಿ ಹೈಜಿನ್ ಅಥವಾ ಕ್ಲೀನ್ನೆಸ್ ಮೇಂಟೈನ್ ಮಾಡಿಲ್ಲದಿದ್ರೂ ಕಪ್ಪಾಗುತ್ತೆ. ಯಾಕಂತಂದರೆ ಜಾಸ್ತಿ ಬೆವರಿದಾಗ ಆ ಬೆವರಲ್ಲಿರುವಂಥ ಯೂರಿಕ್ ಆ್ಯಸಿಡ್ ಇರುತ್ತಲ್ವ, ಅದು ಸ್ಟೇ ಆಗಿ ಕೂಡ ಆ ಚರ್ಮ ಕಪ್ಪಾಗುವಂಥ ಚಾನ್ಸಸ್ ಇರುತ್ತೆ. ಇನ್ನೊಂದು ಏನು ಅಂತಂದರೆ ಕೆಲವೊಂದು ಡಿಯೋಡ್ರೆಂಟ್ ಅಥವಾ ಪರ್ಫ್ಯೂಮನ್ನು ಯೂಸ್ ಮಾಡ್ತೀವಲ್ವ, ಅದರ ಕೆಮಿಕಲಿಂದಾಗಿ ಕೂಡ ಅಂಡರ್ ಆರ್ಮ್ ಕಪ್ಪಾಗುತ್ತೆ. ಎಷ್ಟೇ ಕಪ್ಪಾಗಿದ್ರೂ ಕೂಡ ಯಾವ ಟೆನ್ಷನ್ ಬೇಡ. ನಾನು ಹೇಳುವಂಥ ಈ ಸಿಂಪಲ್ ಟಿಪ್ಸನ್ನು ಒಂದೆರಡು ಮೂರು ಸರ್ತಿ ಟ್ರೈ ಮಾಡಿ ನೋಡಿ, ಅದ್ಭುತವಾಗಿರುವಂಥ ಮ್ಯಾಜಿಕಲ್ ಅನ್ನುವಂಥ ರಿಸಲ್ಟ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಇಲ್ಲಿ ತನಕ ಯಾರು ಹೇಳದಂಥ ಒಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ತುಂಬಾ ಸಿಂಪಲ್ ಆಗಿರುವಂಥ ಟಿಪ್ಸ್ ಇದು, ತುಂಬಾ ಪರಿಣಾಮಕಾರಿಯಾಗಿರುವಂಥ ಟಿಪ್ಸ್ ಇದು. ಇನ್ನೊಂದು ಏನು ಅಂತಂದರೆ ನಾನು ಉಪಯೋಗ ಮಾಡ್ತಾ ಇರೋದನ್ನೇ ನಾನು ನಿಮಗೆ ಹೇಳುವಂಥದ್ದು. ಈ ಮನೆಮದ್ದನ್ನು ಮಾಡೋದಕ್ಕೆ ನಮಗೆ ಬರೀ 4 ವಸ್ತುಗಳು ಬೇಕಾಗಿರೋದು. ಅದರಲ್ಲಿ ಮೊದಲನೆಯದಾಗಿ ಅಲುವೇರಾ ಜೆಲ್. ಈ ಅಲುವೇರಾ ಜೆಲ್ಲಲ್ಲಿ ಅದ್ಭುತವಾಗಿರುವಂತಹ ನಮ್ಮ ಸ್ಕಿನ್ನಿಗೆ ಬೇಕಾಗಿರುವಂಥ ಅಂಶಗಳಿದೆ. ಇದು ಏನು ಅಂತಂದರೆ ಆಯುರ್ವೇದಿಕ್ ಪ್ರಕಾರ ನಮ್ಮ ಚರ್ಮದಲ್ಲಿರುವಂಥ ಆಯಿಲ್ ಮತ್ತು ನೀರಿನ ಅಂಶವನ್ನು ಸಮ ಪ್ರಮಾಣದಲ್ಲಿ ಕಾಪಾಡಿ ಸ್ಕಿನ್ ಬ್ಲ್ಯಾಕ್ ಅಂದರೆ ಸ್ಕಿನ್ ಕಪ್ಪಾಗೋದು, ಈ ಥರ ರ್ಯಾಷಸ್ ಆಗೋದನ್ನು ಕಂಟ್ರೋಲ್ ಮಾಡುತ್ತೆ. ಕಪ್ಪಾಗಿರುವಂಥ ಸ್ಕಿನ್ನನ್ನು ಲೈಟನ್ ಮಾಡೋದಕ್ಕೆ, ಸ್ಕಿನ್ನನ್ನು ಅಂದರೆ ತುಂಬ ಸಾಫ್ಟಾಗಿ ಇಡೋದಕ್ಕೆ ಈ ಅಲುವೇರಾ ಜೆಲ್ ತುಂಬ ಅಂತಂದರೆ ತುಂಬ ಉತ್ತಮ. ಒಳ್ಳೆ ಕ್ವಾಲಿಟಿ ಅಲುವೇರಾ ಜೆಲ್ ನಿಮಗೆ ಆಯುರ್ವೇದಿಕ್ ಮೆಡಿಕಲ್ ಶಾಪ್ಗಳಲ್ಲಿ ಸಿಗುತ್ತೆ. ಅದರಿಂದ ಒಳ್ಳೆ ಕ್ವಾಲಿಟಿ ಅಲುವೇರಾ ಜೆಲ್ಲನ್ನು ಉಪಯೋಗ ಮಾಡಿಕೊಳ್ಳಿ. ಅಲುವೇರಾ ಜೆಲ್ ನಮಗೆ 1 ಚಮಚದಷ್ಟು ಬೇಕಾಗ್ಬೋದು. ಇದನ್ನು ಒಂದು ಕ್ಲೀನಾಗಿರುವಂತಹ ಅಂದರೆ ತಟ್ಟೆಗೆ ನಾನು ಹಾಕೊತಾ ಇದ್ದೇನೆ.
ಇನ್ನೊಂದು ನಮಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂಥ ವಸ್ತು ಏನು ಅಂತಂದರೆ ಅದು ನಮ್ಮ ಮನೆಯಲ್ಲಿ ಸುಲಭವಾಗಿ ಸಿಗುವಂಥ ಟೂತ್ಪೇಸ್ಟ್. ಈ ಟೂತ್ಪೇಸ್ಟ್ಗಳಲ್ಲಿ ಸಾಮಾನ್ಯವಾಗಿ ನೀವು ಅದು ಇದು ಅಂತಲ್ಲ, ಯಾವ ಟೂತ್ಪೇಸ್ಟ್ ಅಂತ ನಾನು ಹೇಳಲ್ಲ, ನೀವು ಯಾವ ಟೂತ್ಪೇಸ್ಟ್ ಬೇಕಾದರೂ ತಗೊಳ್ಳಿ, ಯಾವ ಟೂತ್ಪೇಸ್ಟ್ ಬೇಕಾದರೂ ಆಗುತ್ತೆ. ಸಾಮಾನ್ಯವಾಗಿ ಈ ಟೂತ್ಪೇಸ್ಟ್ಗಳಲ್ಲಿ ಸೋಡಿಯಂ ಲೋರೇಟ್ ಸಲ್ಫೇಟ್ ಅಂತ ಒಂದು ಅಂಶ ಇರುತ್ತೆ. ಇದೇನು ಅಂತಂದರೆ ನಮ್ಮ ಹಲ್ಲನ್ನು ಬೆಳ್ಳಗೆ ಮಾಡೋದಕ್ಕೆ ಉಪಕಾರಿಯಾಗುವಂಥದ್ದು. ಇದೇ ನಮ್ಮ ಸ್ಕಿನ್ನನ್ನು ಲೈಟನ್ ಮಾಡೋದಕ್ಕೂ ಕೂಡ ತುಂಬ ಉಪಕಾರಿಯಾಗುತ್ತೆ. ಮತ್ತು ಇನ್ನೊಂದು ಏನು ಅಂತಂದರೆ ಸ್ಕಿನ್ನನ್ನು ಪಾಲಿಷ್ ಮಾಡೋದಕ್ಕೆ ಕೂಡ ಇದು ತುಂಬ ಉಪಕಾರಿಯಾಗುತ್ತೆ. ನಾನು ಒಂದು ಚಮಚದಷ್ಟು ಈ ಟೂತ್ಪೇಸ್ಟನ್ನು ಈ ಅಲೋವೆರಾ ಜೆಲ್ಲಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಒಂದು ಚಮಚದಷ್ಟು ಸಾಕಾಗುತ್ತೆ. ಮೂರನೇ ವಸ್ತು ನಮಗೆ ಬೇಕಾಗಿರೋದು, ಅದು ನಮ್ಮ ಮನೆಯಲ್ಲಿ ಅತ್ಯಂತ ಸುಲಭವಾಗಿ ಸಿಗುವಂಥದ್ದು, ಅದು ಏನಂತಂದರೆ ರವೆ. ರವೆಯಲ್ಲಿ ಬೇರೆ ಬೇರೆ ವಿಧಗಳಿರುತ್ತೆ. ನೀವು ತುಂಬ ನೈಸ್ ಆಗಿರುವಂತಹ ರವೆಯನ್ನು ತಗೊಳ್ಳಿ. ಈ ರವೆಯಲ್ಲಿ ಏನು ಅಂತಂದರೆ ನಮ್ಮ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುವಂತಹ, ಅಂದರೆ ಡೆಡ್ ಸ್ಕಿನ್ ಸೆಲ್ಸ್ ಇರುತ್ತಲ್ವ, ಅದನ್ನ ತೆಗೆಯುವಂಥ ಅಂಶಗಳಿರುತ್ತೆ. ಸ್ಕಿನ್ ಪಾಲಿಷಿಂಗ್ ಮಾಡೋದಕ್ಕೂ ಇದು ತುಂಬ ಅಂತಂದರೆ ತುಂಬ ಉತ್ತಮವಾಗಿರುತ್ತೆ. ಅದರಿಂದ ಕಂಕುಳದ ಭಾಗ ಕಪ್ಪಾಗಿದ್ದರೆ ಅಲ್ಲಿ ಇರುವಂತಹ ಆ ಕಪ್ಪು ಕಲೆಗಳನ್ನು ತೆಗೆದು ಹಾಕಿ ಅದನ್ನ ಪಾಲಿಷ್ ಮಾಡೋದಕ್ಕೆ ತುಂಬ ಅಂತಂದರೆ ತುಂಬ ಉಪಯೋಗಕ್ಕೆ ಬರುತ್ತೆ ಈ ರವೆ. ರವೆ ನಮಗೆ ಒಂದು ಚಮಚದಷ್ಟು ಬೇಕಾಗುತ್ತೆ. ಈ ತಟ್ಟೆಗೆ ನಾನು ಒಂದು ಚಮಚದಷ್ಟು ರವೆಯನ್ನು ಸೇರಿಸ್ಕೊತಾ ಇದ್ದೇನೆ. ಇನ್ನೊಂದು ಅತಿ ಮುಖ್ಯವಾಗಿರುವಂಥ ವಸ್ತು, ಇದು ನಂದು ತುಂಬ ಫೇವ್ರೆಟ್. ಹಾಗೆಯೇ ಸೌಂದರ್ಯದ ವಿಷಯಕ್ಕೆ ಬಂದರೆ ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ಒಂದು ವಸ್ತು ಏನು ಅಂತಂದರೆ ಅದು ಕಡಲೆ ಹಿಟ್ಟು. ಈ ಕಡಲೆ ಹಿಟ್ಟಲ್ಲಿ ಸ್ಕಿನ್ನನ್ನು ಲೈಟನ್ ಮಾಡುವಂಥದ್ದು, ಸ್ಕಿನ್ನನ್ನು ವೈಟನ್ ಮಾಡುವಂಥ, ಹಾಗೆಯೇ ಸ್ಕಿನ್ನನ್ನು ಪಾಲಿಷ್ ಮಾಡುವಂಥ ತುಂಬ ತುಂಬ ಅಂಶಗಳಿರುತ್ತೆ. ಅದರಿಂದನೇ ಕಡಲೆ ಹಿಟ್ಟನ್ನು ಹಿಂದಿನ ಕಾಲದಿಂದಲೂ ಸೌಂದರ್ಯವರ್ಧಕಗಳಲ್ಲಿ ಅಥವಾ ಮುಖಕ್ಕೆ ಹಚ್ಚಿ, ಅಂದರೆ ಈ ಫೇಸ್ ಪ್ಯಾಕ್ ಮಾಡುವಾಗೆಲ್ಲ ಉಪಯೋಗ ಮಾಡ್ತಾನೆ ಬಂದಿದ್ದಾರೆ. ಮುಖ ತೊಳಿಲಿಕ್ಕೆ ಕೂಡ ಉಪಯೋಗ ಮಾಡ್ತಾರೆ. ಸ್ಕಿನ್ ವೈಟನಿಂಗ್ ಇದು ತುಂಬ ಬೆಸ್ಟ್ ಆಗಿರೋದ್ರಿಂದ ನಾವು ಈ ರೆಮಿಡಿಗೆ ಕೂಡ ಒಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳೋಣ. ಒಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕೊತಾ ಇದ್ದೇನೆ. ಫಸ್ಟ್ ಇದೊಂಚೂರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಲೋವೆರಾ ಜೆಲ್ ಇರೋದ್ರಿಂದ ಇದರಲ್ಲೇ ಮತ್ತು ಪೇಸ್ಟ್ ಹಾಕಿರೋದ್ರಿಂದ ಇದರಲ್ಲೇ ಪೇಸ್ಟ್ ಆಗುತ್ತೆ. ನೀರು ಬೇಕಿದ್ರೆ ಆಮೇಲೆ ಹಾಕೋಬೋದು. ನಾನು ನೀರು ಹಾಕ್ಕೊಳ್ಳದೆ ಪೇಸ್ಟ್ ಮತ್ತು ಅಲೋವೆರಾ ಜೆಲ್ಲಿನ ಸಹಾಯದಿಂದನೇ ಇದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಚೂರು ಬೇಕಿದ್ರೆ ನೀರು ಹಾಕೋಬೋದು, ಬಟ್ ತುಂಬ ತೆಳ್ಳಗೆ ಮಾಡೋದು ಬೇಡ. ಇದನ್ನ ಒಂದು 5-6 ಡ್ರಾಪಷ್ಟು ನೀರನ್ನು ಹಾಕೊತಾ ಇದ್ದೇನೆ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಸೂಪರ್ ಆಗಿರುವಂಥ ಮನೆ ಮದ್ದು ರೆಡಿಯಾಗಿದೆ. ಇದನ್ನು ಯಾವ ಥರ ನಾವು ಉಪಯೋಗ ಮಾಡೋದು ಅಂತಂದರೆ ಕಂಕುಳ ಭಾಗಕ್ಕೆ ಹಚ್ಚಬೇಕು.
ನೋಡಿ, ಈ ಥರ ದಪ್ಪ ಪೇಸ್ಟ್ ಥರ ಹಚ್ಚಿ 10 ನಿಮಿಷ ಬಿಟ್ಬಿಡಬೇಕು. ಅಟ್ಲೀಸ್ಟ್ ಕನಿಷ್ಠ ಅಂದರೂ ನಾವು 10 ನಿಮಿಷ ಬಿಡಲೇಬೇಕು. ಒಂದು ಕಾಲು ಗಂಟೆ ಬಿಟ್ಟರೆ ಒಳ್ಳೆಯದು. ಹಾಗಂತ ಫುಲ್ ಡ್ರೈ ಆಗಲಿಕ್ಕೆ ಬಿಡಬೇಡಿ, ಅಂದರೆ ತುಂಬ ಒಣಗಲಿಕ್ಕೆ ಬಿಡೋದು ಬೇಡ. 10-15 ನಿಮಿಷ ಬಿಟ್ಟಾದ ನಂತರ ನಾವು ನೀಟಾಗಿ ತೊಳೆದ್ಕೋಬೇಕು. ತೊಳೆದಕ್ಕಿಂತ ಮುಂಚೆ ಇನ್ನೊಂದು ಟಿಪ್ಸನ್ನು ನೀವು ಫಾಲೋ ಮಾಡಬೇಕು. ಅದು ಏನು ಅಂತಂದರೆ, ಸ್ವಲ್ಪ ನೀರನ್ನು ಕೈಯಿಂದ ತಗೊಂಡು ನೀವು ಏನು ಅಂತಂದರೆ ಆ ಭಾಗನ ಈ ಥರ ಮಸಾಜ್ ಮಾಡ್ಕೋಬೇಕು. ಒಂದು 5 ನಿಮಿಷ ಆದರೂ ನೀವು ಈ ಥರ ಕ್ಲೀನಾಗಿ ನೀರು ಹಾಕ್ಕೊತ ಹಾಕೋತಾ ಮಸಾಜ್ ಮಾಡಬೇಕು. ಅಂದರೆ ನಿಮಗೆ ಡ್ರೈ ಆದಾಗ ಅನಿಸಿದರೆ ಮತ್ತೊಂದು ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ಈ ಥರ ಮಸಾಜ್ ಮಾಡಬೇಕು 5ರಿಂದ 10 ನಿಮಿಷ. ನೀವು ಅಂದರೆ 10 ನಿಮಿಷ ಬಿಟ್ಟು ಹಾಗೆ ನೀರಲ್ಲಿ ತೊಳೆದರೆ ಅಷ್ಟು ಇಂಪ್ಯಾಕ್ಟ್ ಇರಲ್ಲ. ತೊಳೆದಕ್ಕಿಂತ ಮುಂಚೆ ನೀವು ಏನು ಅಂತಂದರೆ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ. ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಒಂದೇ ವಾಶಲ್ಲಿ ಒಂದು ಅರ್ಧ ಗಂಟೆ ಒಳಗಡೆ ನಿಮ್ಗೇನು ಅಂತಂದರೆ ಸ್ಕಿನ್ ತುಂಬ ಲೈಟ್ ಆದಾಗೆ ಆ ಕಂಕುಳ ಭಾಗ ಕಪ್ಪಿರುತ್ತಲ್ವ, ಅದು ಬೆಳ್ಳಗಾದಾಗೆ ಅನಿಸುತ್ತೆ. ಅಂದರೆ ನೀವು ನಾನು ಹೇಳಿರುವಂಥ ಟಿಪ್ಸನ್ನು ನೀಟಾಗಿ ಫಾಲೋ ಮಾಡಿದರೆ ನಿಮಗೆ ರಿಸಲ್ಟ್ ಅದ್ಭುತವಾಗಿ ಸಿಗುತ್ತೆ. ತೊಳೆದುಕೊಂಡಾದ ನಂತರ ಕಂಕುಳ ಭಾಗನ ನೀವು ಅಂದರೆ ಒರೆಸಿಬಿಟ್ಟು ಒಂದು ಸ್ವಲ್ಪ ಮಾಯ್ಶ್ಚರೈಸರನ್ನು ಹಚ್ಚಬೇಕು. ಮಾಯ್ಶ್ಚರೈಸರ್ ಹಚ್ಚೋದ್ರಿಂದ ಏನಾಗುತ್ತೆ ಅಂತಂದರೆ ಸ್ಕಿನ್ ಡ್ರೈ ಆಗೋದು ತಪ್ಪುತ್ತೆ. ಯಾವಾಗಲೂ ಸ್ಕಿನ್ ಜಾಸ್ತಿ ಡ್ರೈ ಆಗ್ತಾ ಇದ್ದರೆ ಡೆಡ್ ಸ್ಕಿನ್ ಫಾರ್ಮ್ ಆಗುತ್ತಾ ಹೋಗುತ್ತೆ ಮತ್ತು ಸ್ಕಿನ್ ಬ್ಲ್ಯಾಕ್ ಆಗುತ್ತೆ. ಆದ್ದರಿಂದ ಯಾವಾಗಲೂ ಮುಖ ಆಗಲಿ, ಕೈಕಾಲಾಗಲಿ ಅಥವಾ ಕಂಕುಳ ಆಗಲಿ ಸ್ನಾನ ಆದ ನಂತರ ನೀವು ಒಂದ್ಸರಿ ಏನು ಅಂತಂದರೆ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡೋದಕ್ಕೆ, ಹಚ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಮರೆಯಬೇಡಿ. ನಾನು ಹೇಳಿರುವಂಥ ಟಿಪ್ಸನ್ನು ಕ್ಲೀನಾಗಿ ಫಾಲೋ ಮಾಡಿ ಪೇಸ್ಟನ್ನು ಹಚ್ಕೊಳ್ಳಿ. 10 ನಿಮಿಷ ಬಿಟ್ಬಿಡಿ. 10 ನಿಮಿಷ ಬಿಟ್ಟಾದ ನಂತರ ಒಂದು 5 ನಿಮಿಷ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕ್ಲೀನಾಗಿ ತಿಕ್ಕೊಂತ ಮಸಾಜ್ ಮಾಡಿ ಅನಂತರ ತೊಳ್ಕೊಳ್ಳಿ. ಒಂದು ಅಟ್ಲೀಸ್ಟ್ ನೀವು ಒಂದು 15ರಿಂದ 20 ನಿಮಿಷ ಇದಕ್ಕೆ ಸ್ಪೆಂಡ್ ಮಾಡಲೇಬೇಕು. ತಾಳ್ಮೆ ಇದ್ರಷ್ಟೇ ನಮಗೆ ರಿಸಲ್ಟ್ ಸಿಗುತ್ತೆ. ಆಗಲೇ ಹಚ್ಬಿಟ್ಟು ಆಗಲೇ ತೊಳೆಯೋದ್ರಿಂದ ಅಂಥ ಅದ್ಭುತ ರಿಸಲ್ಟ್ ಸಿಗಲ್ಲ. ವಾರದಲ್ಲಿ ಒಂದು 2ರಿಂದ 3 ಸರಿ ಟ್ರೈ ಮಾಡಿ. ಒಂದೇ ವಾರಕ್ಕೆ ನಿಮ್ಮ ಕಂಕುಳ ಭಾಗ ಎಷ್ಟೇ ಕಪ್ಪಾಗಿದ್ರೂ ಕೂಡ ಬೆಳ್ಳಗಾಗುತ್ತೆ ಮತ್ತು ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನೊಂದೇನು ಅಂತಂದರೆ ಕೈ ಭಾಗ ಕಪ್ಪಾಗಿದ್ದರೆ, ಕುತ್ತಿಗೆ ಭಾಗ ಕಪ್ಪಾಗಿದ್ದರೆ, ಹಾಗೆಯೇ ಕಾಲು ಕಪ್ಪಾಗಿದ್ದರೆ ಕೂಡ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಏನೂ ತೊಂದರೆ ಇಲ್ಲ, ಯಾವ ಥರದ್ದು ಸೈಡ್ ಎಫೆಕ್ಟು ಇಲ್ಲ. ನಾನು ಸುಮ್ಮನೆ ಇದನ್ನ ಹೇಳ್ತಾ ಇಲ್ಲ, ಆವಾಗವಾಗ ನಾನು ಇದನ್ನ ಟ್ರೈ ಮಾಡ್ತಾಯಿದ್ದೆ, ನನಗೆ ಅದ್ಭುತ ರಿಸಲ್ಟ್ ಸಿಕ್ಕಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.